ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಮಾತನಾಡ್ತಾ ಇರೋ ವಿಷಯ ಒಂದು ಅದ್ಭುತವಾದ ತರಕಾರಿಯ ಬಗ್ಗೆ, ಅದೇ ಜವಳೆಕಾಯಿ. ಹೌದು, ಈ ಚಿಕ್ಕ ತರಕಾರಿಯಲ್ಲಿದೆ ದೊಡ್ಡ ಆರೋಗ್ಯ ರಹಸ್ಯಗಳು. ಹಾಗಾದರೆ ಜವಳೆಕಾಯಿಯಲ್ಲಿ ಆರೋಗ್ಯ ರಹಸ್ಯ ಏನಿದೆ ಅಂತ ತಿಳಿತಾ ಹಾಗೆ ಜವಳೆಕಾಯಿಯ ಪಲ್ಯವನ್ನು ಸಹ ಮಾಡೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಮೊದಲು ಜವಳೆಕಾಯಿಯನ್ನು ಈ ರೀತಿಯಾಗಿ ಬಿಡಿಸ್ಕೋಬೇಕು. ಆಲ್ಮೋಸ್ಟ್ ಆಲ್ ಇದು ಎಲ್ಲರಿಗೂ ಗೊತ್ತಿರುವಂತಹದ್ದು. ಇದನ್ನು ಚಾಕುದಲ್ಲಾಗಲಿ ಕುಡ್ಗೊಲ್ಲಲ್ಲಾಗಲಿ ಹೆಚ್ಚಬಾರ್ದು, ಯಾಕೆಂದರೆ ರುಚಿ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತು ಈ ಥರ ನಾರಿನ ಅಂಶ ಹಾಗೆ ಉಳಿದ್ಬಿಡುತ್ತೆ, ಬಾಯಿಗೆಲ್ಲ ಸಿಕ್ಕರೆ ಸರಿ ಇರಲ್ಲ. ಹಾಗಾಗಿ ಈ ಥರ ಬಿಡಿಸ್ಕೋಬೇಕು ಎಲ್ಲದನ್ನು. ಜವಳೆಕಾಯಿ ನಮ್ಮ ದೇಹಕ್ಕೆ ಆರೋಗ್ಯ, ಶಕ್ತಿ ಮತ್ತು ತಾಜಾತನವನ್ನು ನೀಡುತ್ತೆ. ಇದರಲ್ಲಿರುವ ಫೈಬರ್ ಅಂಶ ನಮ್ಮ ಜೀರ್ಣಕ್ರಿಯೆ ಸುಗಮಗೊಳಿಸುತ್ತದೆ. ಜವಳೆಕಾಯಿಯಲ್ಲಿರುವ ಗ್ಯಾಲಾಕೋಟ್ಮ್ಯಾನನ್ ಎಂಬ ನಾರಿನ ಅಂಶ ರಕ್ತದಲ್ಲಿನ ಶರ್ಕರದ ಮಟ್ಟವನ್ನು ನಿಧಾನವಾಗಿ ಹೆಚ್ಚಿಸುತ್ತದೆ. ಇದರಿಂದ ಶುಗರ್ ಪ್ರಾಬ್ಲಮ್ಗೆ ತುಂಬ ಒಳ್ಳೆಯದು. ಅಂದರೆ ರಕ್ತದಲ್ಲಿನ ಸಕ್ಕರೆಯ ನಿಯಂತ್ರಣವನ್ನು ಜವಳೆಕಾಯಿ ಮಾಡುತ್ತೆ. ಜವಳೆಕಾಯಿನ ಈ ಥರ ಕಟ್ ಮಾಡ್ಕೊಂಡ್ವಿ. ಇವಾಗ ಇದನ್ನು ತೊಳಿಬೇಕು. ಆನಂತರ 4 ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿರೋದು. ನಿಯಮಿತವಾಗಿ ಸೇವಿಸಿದರೆ ರಕ್ತದಲ್ಲಿನ ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆಯಾಗುತ್ತದೆ ಮತ್ತು ಹೃದಯದ ಆರೋಗ್ಯ ಉತ್ತಮಗೊಳಿಸುತ್ತದೆ. ಅಂದರೆ ಕೊಲೆಸ್ಟ್ರಾಲ್ ನಿಯಂತ್ರಣವನ್ನು ಈ ಜವಳೆಕಾಯಿ ಮಾಡುತ್ತೆ. ಖಾರ ನೋಡಿಕೊಂಡು ಮೆಣಸಿನ್ಕಾಯಿನ ಹೆಚ್ಕೊಳ್ಳಿ. ಇದರಲ್ಲಿರುವ ಹೆಚ್ಚಿನ ನಾರಿನಾಂಶದಿಂದಾಗಿ ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುವುದಲ್ಲದೆ ಹೊಟ್ಟೆಯನ್ನು ಶುದ್ಧಿಗೊಳಿಸುತ್ತದೆ. ಜೊತೆಗೆ ದೇಹಕ್ಕೆ ಬೇಕಾಗುವ ಐರನ್ ಅಂಶವನ್ನು ನಿವಾರಣೆಗೊಳಿಸುತ್ತದೆ. 2 ಟೊಮೊಟೊ ಹಣ್ಣು ಚಿಕ್ಕದಾಗಿ ಹೆಚ್ಕೋಬೇಕು. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹೆಚ್ಕೊಳ್ಳಿ, ಚಿಕ್ಕದಾಗಿ ಹೆಚ್ಕೊಂಡಿಟ್ಕೋಬೇಕು. 1 ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊಳ್ಳಿ. ಆ ನಂತರ ಹೆಚ್ಕೊಂಡಿಟ್ಕೊಂಡಿರೋ ಈರುಳ್ಳಿ, ಟೊಮೊಟೊ ಹಣ್ಣು, ಮೆಣಸಿನ್ಕಾಯಿನ ಒಗ್ಗರಣೆ ಹಾಕ್ಕೋಬೇಕು. ಜವಳೆಕಾಯಿಯಲ್ಲಿ ಕಬ್ಬಿಣದ ಅಂಶ ಮತ್ತು ಕ್ಯಾಲ್ಶಿಯಂ ಅಂಶಗಳು ಇರುವುದರಿಂದ ದೇಹದ ಶಕ್ತಿ ಮತ್ತು ರಕ್ತದ ಗುಣಮಟ್ಟವನ್ನು ಹೆಚ್ಚಿಸುತ್ತದೆ. ಅಂದರೆ ಹಿಮೋಗ್ಲೋಬಿನ್ ಮತ್ತು ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜವಳೆಕಾಯಿಯಲ್ಲಿ ಹೆಚ್ಚಾಗಿ ಕ್ಯಾಲ್ಶಿಯಂ ಮತ್ತು ಮೆಗ್ನೀಷಿಯಂ ಇರುವುದರಿಂದ ಇದು ಎಲುಬುಗಳನ್ನು ಬಲಪಡಿಸುತ್ತದೆ. ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚು ನಾರಿನ ಅಂಶ ಇರುವುದರಿಂದ ತೂಕ ಇಳಿಸಲು ತುಂಬ ಸಹಾಯಕಾರಿಯಾದ ತರಕಾರಿ ಇದು. ಟೊಮೆಟೊ ಹಣ್ಣೆಲ್ಲ ಫ್ರೈ ಆದಮೇಲೆ ಜವಳೆಕಾಯಿ ಏನು ಬಿಡಿಸಿ ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು.
ಪೊಟ್ಯಾಷಿಯಂ ಮತ್ತು ನಾರಿನ ಅಂಶ ರಕ್ತದೊತ್ತಡವನ್ನು ನಿಯಂತ್ರಿಸಿ ಹೃದಯದ ರಕ್ಷಣೆಯನ್ನು ಮಾಡುತ್ತೆ. ನಾನು ನಿಮಗೆ 10 ಗ್ರಾಂ ಜವಳೆಕಾಯಿಗೆ ಎಷ್ಟು ಪ್ರಮಾಣದ ಪೌಷ್ಟಿಕಾಂಶಗಳು ಸಿಗುತ್ತೆ ಅನ್ನೋದನ್ನು ತಿಳಿಸ್ತೀನಿ. ಪೌಷ್ಟಿಕಾಂಶಗಳು ಅಂತ ಬಂದರೆ ಶಕ್ತಿ, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್, ಕೊಬ್ಬಿನ ಅಂಶ, ನಾರಿನ ಅಂಶ, ಕ್ಯಾಲ್ಶಿಯಂ, ಕಬ್ಬಿಣ, ಫಾಸ್ಫರಸ್, ವಿಟಮಿನ್ ಸಿ ಮತ್ತು ಪೊಟ್ಯಾಷಿಯಂ. ಇಷ್ಟು ಪೌಷ್ಟಿಕಾಂಶಗಳು ಜವಳೆಕಾಯಿಯಲ್ಲಿ ಇದ್ದು ಇದರ ಪ್ರಮಾಣ 100 ಗ್ರಾಮ್ಗೆ ಎಷ್ಟಿದೆ ಅಂತ ಹೇಳಿ ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಇವಾಗ ಜವಳೆಕಾಯಿಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ ಬಿಟ್ಟು ಈರುಳ್ಳಿ, ಸ್ವಲ್ಪ ಕೊಬ್ಬರಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಈ ರೀತಿಯಾಗಿ ರುಬ್ಕೋಬೇಕು. ಜವಳೆಕಾಯಿ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಜವಳೆಕಾಯಿಗೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಿ ಸ್ವಲ್ಪ ಬೇಯಲು ಬಿಟ್ಬಿಡಬೇಕು. 100 ಗ್ರಾಂ ಜವಳೆಕಾಯಿಯಲ್ಲಿ energy 30 calorie, carbohydrate 10 gram, protein 3 gram, ಕೊಬ್ಬಿನ ಅಂಶ 0.5 ಗ್ರಾಮ್, ನಾರಿನ ಅಂಶ ಅಂದರೆ ಫೈಬರ್ 3 ಗ್ರಾಮ್, ಕ್ಯಾಲ್ಸಿಯಂ 50 ಮಿಲಿಗ್ರಾಮ್, ಕಬ್ಬಿಣದ ಅಂಶ 4 milligram, phosphorus 50 milligram, vitamin C 50 milligram ಮತ್ತು ಪೊಟ್ಯಾಷಿಯಂ 270 ಮಿಲಿಗ್ರಾಮ್. ಇದು ಜವಳೆಕಾಯಿಯಲ್ಲಿರುವ ಪೌಷ್ಟಿಕ ಮೌಲ್ಯಗಳು. ಜವಳೆಕಾಯಿ ಸ್ವಲ್ಪ ಬೆಂದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಕೊಂಡಿರುವಂತಹ ಕೊಬ್ಬರಿ ಖಾರ, ಜೊತೆಗೆ 2 ಸ್ಪೂನ್ ಕೊತ್ತಂಬರಿ ಪುಡಿ, ಬರೀ ಕೊತ್ತಂಬರಿ ಪುಡಿ ಹಾಕಬೇಕು. ಜೊತೆಗೆ 1 ಸ್ಪೂನ್ ಪಲ್ಯ ಸಾಂಬಾರು ಪುಡಿ ಹಾಕಬೇಕು. ಅದು ನಾವು ಮನೆಯಲ್ಲೇ ಮಾಡ್ಕೊಂಡಿದ್ದೀವಿ, ಅದನ್ನು video ಕೂಡ ನಿಮಗೆ ಅಪ್ಲೋಡ್ ಮಾಡಿದ್ದೀನಿ. ಅದು ಸ್ವಲ್ಪ ಹಾಕಿ, ಖಾರ ಬೇಕು ಅಂತ ಅನಿಸಿದ್ರೆ ಅಥವಾ ಕಲ್ಲರ್ಗೋಸ್ಕರ ಸ್ವಲ್ಪ ಖಾರ ಪುಡಿಯನ್ನು ಕೂಡ ಸೇರಿಸಬಹುದು. ಇದಿಷ್ಟು ಹಾಕಿ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಜವಳೆಕಾಯಿಯನ್ನು ಸಾಂಬಾರ್, ಪಲ್ಯ ಮತ್ತು ಪಲಾವ್ ಕೂಡ ಹಾಕಬಹುದು. ಜವಳೆಕಾಯಿಯಲ್ಲಿ ಹೆಚ್ಚಿನ ಪ್ರೋಟೀನ್ಗಳು, ಪೌಷ್ಟಿಕಾಂಶ ಅಂಶಗಳು ಇದೆ ಅಂತ ಹೇಳಿ ಇದನ್ನು ಜಾಸ್ತಿಯಾಗಿ ಯೂಸ್ ಮಾಡಬಾರ್ದು. ಯಾರ್ಯಾರು ಇದನ್ನು ಯೂಸ್ ಮಾಡಬಾರ್ದು ಅನ್ನೋದನ್ನು ಇವಾಗ ನಾನು ತಿಳಿಸ್ಕೊಡ್ತೀನಿ ನೋಡಿ.
ಒಂದು 5 ನಿಮಿಷ ಇದನ್ನು ಬಾಯಿ ಮುಚ್ಚಿ ಬೇಯಿಸ್ಕೊಂಡ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಯಾರ್ಯಾರು ಜವಳೆಕಾಯಿಯನ್ನು ತಿನ್ನಬಾರ್ದು ಅನ್ನೋದನ್ನು ಹೇಳ್ತೀನಿ. ಜವಳೆಕಾಯಿಯಲ್ಲಿ ನಾರಿನ ಅಂಶ ತುಂಬ ಹೆಚ್ಚು ಇರುವುದರಿಂದ ಕೆಲವು ಜನರಿಗೆ ಹೊಟ್ಟೆ ಉಬ್ಬಸ, ಗ್ಯಾಸ್ಟ್ರಿಕ್ ಅಥವಾ ಅಜೀರ್ಣ ಉಂಟಾಗಬಹುದು. ಪರಿಹಾರ ಅಂತ ಅಂದರೆ ಬೇಯಿಸಿದ ಅಥವಾ ಹುರಿದ ಜವಳೆಕಾಯಿಯನ್ನು ತಿನ್ನೋದ್ರಿಂದ ಈ ಸಮಸ್ಯೆ ಕಡಿಮೆ ಆಗುತ್ತೆ. ಅಂದರೆ ಇದರಿಂದ ಗ್ಯಾಸ್ಟ್ರಿಕ್ ಅಥವಾ ಅಜೀರ್ಣ ತೊಂದರೆ ಇರುವವರು ಸ್ವಲ್ಪ ಮಿತಿಯಾಗಿ ತಿನ್ನಬೇಕು. ತಿನ್ನೋದಿದ್ರೆ ಬೇಯಿಸಿದ್ದು ತಿನ್ನಿ, ಹಸೆದು ತಿನ್ನಬಾರ್ದು ಅಂತ. BP ಇರೋರು ಸ್ವಲ್ಪ ಹೈ BP ಇರೋರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಜವಳೆಕಾಯಿನ ತಿನ್ನಬೇಕು. ಯಾಕೆಂದರೆ ಇದರಿಂದನೂ ಜಾಸ್ತಿಯಾಗಿ ಕಬ್ಬಿಣದ ಅಂಶ ಇದರಲ್ಲಿ ಜಾಸ್ತಿ ಇರೋದ್ರಿಂದ BPಯನ್ನು ಹೆಚ್ಚು ಮಾಡುವಂತಹ ಸಾಧ್ಯತೆ ಇದರಲ್ಲಿ ಇರೋದ್ರಿಂದ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ BP ಇರೋರು, ಹೈ BP ಇರೋರು ಕಡಿಮೆ ಪ್ರಮಾಣದಲ್ಲಿ ತಿನ್ನಬೇಕು. ಜವಳಿಕಾಯಿ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದೋ ಅಷ್ಟೇ ತುಂಬ ಕೆಟ್ಟದು. ತುಂಬ ಶುಗರ್ ಇದ್ದವರು ತಿಂದ್ರೂ ಎಫೆಕ್ಟು. ಆದರೆ ದಿನಕ್ಕೆ ಪುಡಿ ಮಾಡಿ ಜವಳಿಕಾಯಿಯನ್ನು ಹಾಫ್ ಸ್ಪೂನಷ್ಟು ಬಿಸಿ ನೀರಿನಲ್ಲಿ ಮಿಕ್ಸ್ ಮಾಡಿ ತಿನ್ನೋದ್ರಿಂದ, ಆ ನೀರನ್ನು ಕುಡಿಯೋದ್ರಿಂದ ಶುಗರ್, ರಕ್ತದಲ್ಲಿರುವ ಶುಗರ್ ಮಾತ್ರ ಕಂಟ್ರೋಲ್ ಆಗೋಕ್ಕೆ ಸಾಧ್ಯ ಆಗುತ್ತೆ.
video ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.